ಇಲ್ಲ, ಮಕ್ಕಳ ಮನ್ಸು ಗೆಲ್ಲೋದು ಅಷ್ಟು ಈಸಿ ಅಲ್ಲ. ಒಬ್ಬ ವ್ಯಕ್ತಿಯನ್ನ ಆ ಮಕ್ಕಳು ಪ್ರೀತಿ ಮಾಡೋದಕ್ಕೆ ಶುರು ಮಾಡಿದ್ರು ಅಂತ ಹೇಳಿದ್ರೆ ಅವರನ್ನ ದೇವರಂತಾನೆ ಆರಾಧಿಸ್ತಾರೆ. ಅವ್ರ ನಿಷ್ಕಲ್ಮಶ ಮ- ಮನಸ್ಸು ಅಂದ್ರೆ ಮಕ್ಕಳದ್ದು ಮಾತ್ರ, ಅಲ್ಲಿ ಕಲ್ಮಶ ಇರಲ್ಲ. ನೀವು ಮನ್ಸ್ ಮಕ್ಕಳ ಮನಸ್ಸನ್ನ ಗೆದ್ದಿದ್ದೀರಾ. ಪ್ರತಿಯೊಂದು ಮಕ್ಕಳು ಕಾರ್ತಿಕ್ ಇಷ್ಟ ಅನ್ನೋ ಲೆವೆಲ್ಗೆ ನೀವು ಹೆಸರು ಮಾಡಿದ್ದೀರಾ. ಎಷ್ಟೋ ಹೆಣ್ಣು ಮಕ್ಕಳು, ಎಷ್ಟೋ ಮನೆಯ ತಾಯಂದಿರು ನಮ್ಮ ಮಗ ಇವ್ನ್ ಕಣ್ಣೀರ್ ಹಾಕಬಾರ್ದು, ಇವ್ನ್ ಗೆದ್ದು ಬರಬಾರ್ದು, ಹರಕೆಗಳನ್ನ ಕಟ್ಕೊಂಡಿದ್ದಾರೆ, ಪೂಜೆ ಮಾಡ್ತಾ ಇದ್ದಾರೆ.
ಹ್ಮ್.
ಇವೆಲ್ಲವನ್ನ ನೋಡ್ತಾ ಇದ್ದಂಥ ಸಂದರ್ಭದಲ್ಲಿ ನಿಮ್ಗೆ ಏನ್ ಅನಿಸ್ತಿದೆ ಕಾರ್ತಿಕ್?
ಸಖತ್ ಖುಷಿ ಆಗುತ್ತೆ. ಈಗ ನಾನು ನಾನು ಅವ್ರಿಗೆ ಆ್ಯಕ್ಚುಲಿ ನಾನು ಅವ್ರಿಗೆ ಏನೂ ಮಾಡಿಲ್ಲ, ಬಟ್ ನನಗೋಸ್ಕರ ಅವರು ಹರಕೆ ಹೊತ್ತು ದೇವ್ರ ಹತ್ರ ಹರಕೆ ಹೊತ್ಕೋತಾರೆ ಅಂದರೆ ದೊಡ್ಡ ವಿಷಯನೇ ಅದು.
ಹ್ಮ್ ಹ್ಮ್
ನನ್ನ ನನ್ನ ನನಗೋಸ್ಕರ ಎಪಿಸೋಡ್ಸ್ಗಳು ನೋಡಿ ವೋಟ್ಸ್ ಎಲ್ಲ ಮಾಡಿ, ಬರೀ ಸಣ್ಣ ಮಟ್ಟಿಗೆಲ್ಲ ಮೂರು ಕೋಟಿ ವೋಟ್ಸ್ ಅಂತಂದರೆ ಅದೇನು ಸಣ್ಣ ವಿಷಯ ಅಲ್ಲ.
ಹ್ಮ್ ಹೌದು. ಹ್ಮ್
ಸಣ್ಣ ಮಕ್ಕಳು ಅಷ್ಟೇ, ಮಕ್ಕಳು ಕೂತ್ಕೊಂಡು ವೋಟ್ ಮಾಡ್ತಿರೋ ಎಷ್ಟೋ ವೀಡಿಯೋಗಳನ್ನ ನಾನು ನೋಡಿದೆ. ನನಗೆ ಆ್ಯಕ್ಚುಲಿ ನಿನ್ನೆ ಫುಲ್ ಇಂಟರ್ವ್ಯೂಗಳಲ್ಲಿ ಬ್ಯುಸಿಯಾಗಿದ್ದೆ.
ಹ್ಮ್
In between when I get time I used to sneak in and I used to scroll.
hmm ಹ್ಮ್
ಅವಾಗ ನೋಡ್ತಾ ಇದ್ದೆ, ಮಕ್ಕಳು ಕೂತ್ಕೊಂಡು ವೋಟ್ ಮಾಡ್ತಿದ್ರು. ಮಧ್ಯದಲ್ಲಿ ಮೂರು ವೋಟ್ ಮಿಸ್ ಆಯಿತು ಅನ್ನೋ ಕಾರಣಕ್ಕೋಸ್ಕರ ಅಳ್ತಾ ಕೂತಿದ್ದೆಲ್ಲ ನೋಡಿದೆ.
ಹ್ಮ್
ಕಾರ್ತಿಕ್ ವೋಟ್ ಮಿಸ್ ಆಗೋಯ್ತು ಮೂರು ಅಂತ.
ಹ್ಮ್
That's that's really nice to have such fans.
hmm ಹ್ಮ್
ಮಕ್ಕಳು, ಚಿಕ್ಕ ಮಕ್ಕಳು ಇಷ್ಟಪಡ್ತಿರೋದು ನೋಡಿದ್ರೆ ತುಂಬ ಖುಷಿ ಆಗುತ್ತೆ. ನಾನು ಅವ್ರಿಗೆ ಏನಾದರೂ ಮಾಡಲೇಬೇಕು, ಒಳ್ಳೆ ಸಿನಿಮಾಗಳು ಮಾಡಬೇಕು.
ಹ್ಮ್ ಹ್ಮ್
ಆ ಮಕ್ಕಳಿಗೆ ಇವಾಗ ನಾನು ಏನಿದ್ದೀನಿ, ಒಂದಷ್ಟು ಮಾತುಗಳು ಏನು ಹೇಳ್ತೀನಿ, ಅವ್ರಿಗೆ ಸ್ಫೂರ್ತಿ ಆಗೋ ರೀತಿ ಒಂದಷ್ಟು ಸಿನಿಮಾಗಳು ಮಾಡಬೇಕು.
ಹ್ಮ್
ಆ್ಯಂಡ್ ತಾಯಂದಿರು ಯಾರು ನನಗೋಸ್ಕರ ಹರಕೆ ಹೊತ್ಕೊಂಡಿದ್ದಾರೆ ಅವ್ರಿಗೆ I am I am really grateful. ನಾನು ಈಗಲೇ ನಿಮ್ಮ ತಾಯಿ ಜೊತೆನೇ ಮಾತಾಡಿದೆ. ಆ್ಯಂಡ್ ನಾನು ಡೆಫಿನೆಟ್ಲಿ ಬರ್ತೀನಿ ನಿಮ್ಮ ಊರಿಗೆ ಬಂದು ನಿಮ್ಮ ತಾಯಿ ಏನು ಹರಕೆ ಹೊತ್ಕೊಂಡಿದ್ದಾರೆ ಅದಕ್ಕೆ ನಾನು ಅದನ್ನು ತೀರಿಸ್ತೀನಿ ಅಂತಲೇ ಹೇಳ್ತೀನಿ.
ಹ್ಮ್ ಸೂಪರ್ ಸರ್, ನಾನು ಇದನ್ನ ಕ್ಯಾಮ್ರಾ ಮುಂದೆ ಹೇಳಬಾರ್ದು ಅಂತ ನಾನು ಅನ್ಕೊಂಡಿದ್ದೆ, ಬಟ್ ನೀವು thank you so much sir. ಏನಪ್ಪ ಅಂದರೆ ಈಗ ನಾನು ನೆ- ಅಪ್ಪು ಸರ್ ಹೆಸರನ್ನ ತಗೊಳಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತ ಹೇಳಿದ್ರೆ ಅಪ್ಪು ಸರನ್ನ ಈಗ ಹುಟ್ಟೋ ಮಕ್ಕಳು ಕೂಡ ಇಷ್ಟಪಡ್ತಾರೆ, ಅವರ ಹಾಡುಗಳನ್ನ ಪ್ರತಿನಿತ್ಯ ಕೇಳಬೇಕು ಅಂತ ಇಷ್ಟಪಡ್ತಾರೆ. ಅಪ್ಪು ಅಂತ ಹೇಳಿದ್ರೆ ಅದೇನೋ ಇಷ್ಟ ಮಕ್ಕಳಿಗೆ. ಈಗ ನಿಮಗೂ ಕೂಡ ಹಂಗೆ ಆಗಿರುವಂಥದ್ದು, ಒಂದ್ ಸ್ವಲ್ಪ ಹೋಲಿಕೆ ಅಂತ ಅಪ್ಪು ಸರ್ಗೆ ಈ ಥರ ಮಕ್ಕಳು ಪ್ರೀತಿ ಹಂಗೆ ಅದೊಂದು ಇರುತ್ತಲ್ವಾ?
ನೀವು ದೊಡ್ಡ ನೀವು ಅದೆಲ್ಲ ಮಾಡಬೇಡಿ ಅಪ್ಪ.
ಏನ್ ಹೇಳಕ್ ಇಷ್ಟಪಡ್ತಾರೆ ಈ ಸಂದರ್ಭದಲ್ಲಿ ಅಪ್ಪು ಸರ್ ನೆನ್ಪು ಮಾಡ್ಕೊಳ್ಳೋದಾದ್ರೆ, ಅಂದ್ರೆ ಮಕ್ಕಳ ವಿಚಾರದಲ್ಲಿ?
ಇಲ್ಲ, ಹೋಲಿಕೆ ನನಗೆ ಅವ್ರ ಅವ್ರಿಗೆ ಹೋಲ್ ನನಗೂ ಅಪ್ಪು ಸರ್ ಅಂದರೆ ತುಂಬ ಇಷ್ಟ ಚಿಕ್ಕ ವಯಸ್ಸಿಂದ.
ಹ್ಮ್
ನನ್ನ ತಂಗಿ ಅಂದರೆ ನನ್ನ ತಂಗಿಗಂತೂ ಪಂಚಪ್ರಾಣ ಅಪ್ಪು ಸರ್ ಅಪ್ಪು ಸರ್ ಯಾವಾಗಲೂ ಅವ್ರ ಫೋಟೋಸ್ ಎಲ್ಲ ಕಟ್ ಮಾಡ್ಕೊಂಡು ಅವಳು ಜಾಸ್ತಿ ಆ್ಯಕ್ಚುಲಿ ಇಷ್ಟಪಡ್ತಾ ಇದ್ದಿದ್ದು.
ಹ್ಮ್
So I am great fan of his. Is a is a great personality.
ಹ್ಮ್
ಅವ್ರು ಎಷ್ಟೇ ದೊಡ್ಡ ವ್ಯಕ್ತಿ ಆಗಿದ್ದರು, he was very really grounded. ಅದಕ್ಕೆ ಮಕ್ಳಿಗೆ ಇಷ್ಟ ಆಗಿದ್ದು. ಆ್ಯಂಡ್ ಅವರ ಅವ್ರ ಮುಗ್ಧತೆ ಏನಿತ್ತು, ಆ್ಯಂಡ್ ಅವರು ಅವ್ರ ಸಿನಿಮಾಗಳ ಮೂಲಕ ಅವರು ಅವ್ರ ಆ್ಯಕ್ಟಿಂಗ್ ಮಾಡ್ತಾ ಇದ್ದಿದ್ದು, ಅವ್ರ ಡ್ಯಾನ್ಸು, ಎವ್ರಿ ಅವ್ರ ಫೈಟು, ಸಿ ಆ ಮಕ್ಳಿಗೆ ಅದೇ ತಾನೇ ಇಷ್ಟ ಆಗೋದು.
ಹ್ಮ್ ಹ್ಮ್ ಹ್ಮ್
ಸೊ ಅಪ್ಪು ಅಪ್ಪು ಅನ್ನೋ ಹೆಸರಲ್ಲೇ ಪ್ರೀತಿ ಇದೆ.
ಹ್ಮ್
ಅವರು ಆಮೇಲೆ ಅವ್ರು ಕೊಡ್ತಾ ಇದ್ದಂಥ ಅಪ್ಪುಗೆ ಯಾರಿಗೆ ಇಷ್ಟ ಆಗಲ್ಲ ಹೇಳಿ.
ಹ್ಮ್ ಹೌದು.
ಸೊ ಮಕ್ಳಿಗೆ ಅಷ್ಟು ಅದು ಕಾಣಿಸಿದೆ ಅವ್ರ ಜೆನ್ಯೂನಿಟಿ, ಅವರ ಅಪ್ಪು ಸರ್ ಏನಿದ್ರು ಅದಕ್ಕೆ ಮಕ್ಳಿಗೆ ಅಷ್ಟು ಇಷ್ಟ ಆಗಿರೋದು.
ಹ್ಮ್ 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 ಹ್ಮ್
ಮಕ್ಳಿಗೆ ಮಾತ್ರ ಅಲ್ಲ, ಎರಡು ಮೂರು ವರ್ಷದ ಮಗುಗಿನ್ ಮಗುವಿಂದ ಅರವತ್ತು ಎಪ್ಪತ್ತು ಎಂಬತ್ತು ವರ್ಷದವರೆಗೂ ಅಪ್ಪು ಸರ್ನ ಇಷ್ಟಪಡ್ತಾರೆ, ಈಗಲೂ ಇಷ್ಟಪಡ್ತಾರೆ.
ಹ್ಮ್ ಹೌದು, ಈಗಲೂ ಇಷ್ಟಪಡ್ತಾರೆ. ಹೌದು.
So Appu sir is great.
ಹ್ಮ್
ಅವ್ರ ಬಗ್ಗೆ ಹೇಳೋದಕ್ಕೆ ಎರಡು ಮಾತುಗಳಲ್ಲಿ ಮುಗಿಸು ಅಂತಂದರೆ ಕಷ್ಟ ಆಗ್ಬಿಡುತ್ತೆ. ಆ್ಯಂಡ್ ನೀವು ದಯವಿಟ್ಟು ಅಪ್ಪು ಸರ್ಗಂತೂ ಹೋಲಿಸ್ಬೇಡಿ. ನಾ.
ಹೋಲಿಕೆ ಅಂದ್ರೆ ಮಕ್ಕಳು ಇಷ್ಟಪಡೋದು ರೇರು ಆ ಥರ, ಆ ಥರ ನಿಮ್ಮನ್ನು ಇಷ್ಟಪಟ್ಟಿದ್ದಾರೆ ಅಂತ ಒಂದು ಅರ್ಥದಲ್ಲಿ.
ನಿಮ್ಮ Zee Kannada news channel ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.